ತಲಕಾಯಲಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಇವತ್ತಿನ ದಿನ ಅದ್ಧೂರಿಯಾಗಿ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿ ದೇವರ ಒಂದು ಪೂಜೆ ಸಲ್ಲಿಸೋದ್ರ ಮೂಲಕ ಇವತ್ತು ಚಾಲನೆ ಆಗಿರೋಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷ ಭಾಳ ವಿಜೃಂಭಣೆಯಾಗಿ ಅದ್ಧೂರಿಯಾಗಿ ದೇವರಿಗೆ ಅಲಂಕಾರ ಮಾಡಿ, ರಥ ಅಲಂಕಾರ ಮಾಡಿ ಎಲ್ಲ ಯುವಕರ ಆದಿಯಾಗಿ ಪ್ರತಿ ಸಾರ್ವಜನಿಕರ ಸಹಕಾರದಿಂದ ರಥೋತ್ಸವ ಅದು ಚೆನ್ನಾಗಿ ಮೂಡಿ ಬಂದಿರೋಂಥದ್ದು. ಮತ್ತು ದನಗಳು ಸಹ ಸೇರಿ ದನಗಳ ಜಾತ್ರೆಗೂ ಸಹ ವಿಶೇಷವಾದಂಥ ಒಂದು ಜಾತ್ರೆ ತಲಕಾಯಲಬೆಟ್ಟ ಜಾತ್ರೆ. ವಿಶೇಷ ಏನಪ್ಪ ಅಂದರೆ ಈ ವರ್ಷದಲ್ಲಿ ತಲಕಾಯಲಬೆಟ್ಟದ ಬೆಟ್ಟಕ್ಕೆ ರಸ್ತೆ ನಿರ್ಮಾಣ ಮಾಡಿರೋಂಥ ಸುಮಾರು ನಲವತ್ತಡಿ ಅಡ್ಡಗಲದ ಸುಮಾರು ಮೂರು ಕಿಲೋಮೀಟ್ರಿಗೂ ಹೆಚ್ಚು ರಸ್ತೆ ಮತ್ತು ಮೇಲೆ ವಾಹನ ನಿಲುಗಡೆಗೂ ಸಹ ಒಂದು ಸ್ಥಳಕ ಸ್ಥಳ ಬಣ್ಣ ಮಾಡಿ ಅದನ್ನು ಒಂದು ರೀತಿ ವೆಹಿಕಲ್ಸಲ್ಲಿ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿರೋಂಥದ್ದು. ಇವೆಲ್ಲನೂ ಸಹ ಆ ದೇವರ ಕೃಪೆ, ದೇವರ ಅನುಗ್ರಹದಿಂದ ಅಚ್ಚುಕಟ್ಟಾಗಿ ಮೂಡಿ ಬಂದಿರೋಂಥದ್ದು. ಹಾಗಾಗಿ ಈ ಭಾಗದ ಎಲ್ಲ ಸಾರ್ವಜನಿಕ ಬಂಧುಗಳು, ರೈತ ರೈತಾಪಿ ಬಂಧುಗಳು ದೇವರ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಪೂಜೆಯನ್ನು ಸಲ್ಲಿಸಿ ದೇವರಲ್ಲಿ ಹರಕೆ ಮಾಡೋಂಥದ್ದು, ಹೊಸದಾಗಿ ಬೆಳೆ ಇಡೋಂಥ ಕೃಷಿ ಚಟುವಟಿಕೆಗಳು ಸಕ್ರಿಯವಾಗಿ ತೊಡಗಿಸ್ಕೊಳ್ಳೋದಕ್ಕೆ ಇಲ್ಲಿ ಪೂಜೆ ಸಲ್ಲಿಸಿ ಪ್ರಾರಂಭ ಮಾಡೋಂಥ ಒಂದು ವರ್ಷದ ಪ್ರಾರಂಭ ಅಂತಲೇ ಹೇಳ್ಬೋದು ಈಗ. ಸೊ ಆ ನಿಟ್ಟಿನಲ್ಲಿ ಆ ದೇವರು ವೆಂಕಟರಮಣ ಸ್ವಾಮಿ ಎಲ್ಲರ ಸಮಸ್ಯೆಗಳಿಗೆ ಧ್ವನಿಯಾಗಿ ಆಶೀರ್ವದಿಸಲಿ, ಅವರೆಲ್ಲ ಕಷ್ಟಗಳನ್ನು ಈಡೇರಿಸಲಿ. ಆ ಭಗವಂತನ ಕೃಪೆಯಿಂದ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ರೈತರಿಗೆ ಬೆಳೆದಂಥ ಬೆಳೆ ಫಲವತ್ತಾಗಿ ಬೆಳೆದು ಅದಕ್ಕೆ ಒಳ್ಳೆ ಬೆಲೆ ಬರೋಂಥದ್ದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಸಹ ಶುಭನ ಹಾರೈಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.